ನರಮೇಧ ನಡೆದು ಹೋಗಿದೆ. ಪಾಪಿ ಪಾಕಿಸ್ತಾನದ ಮೇಲೆ ಇದೀಗ ಪ್ರತೀಕಾರಕ್ಕೆ ಕಿಚ್ಚು ಹೆಚ್ಚಾಗಿದೆ. Operation Tikka ಹೆಸರಲ್ಲಿ ಇಬ್ಬರು ಉಗ್ರರ ಹತ್ಯೆ ಮಾಡಲಾಗಿದೆ. ಇಬ್ಬರು ಯೋಧರನ್ನ ಹೊಡೆದುರುಳಿಸಿದ್ದಾರೆ ಯೋಧರು. ಭಯೋತ್ಪಾದನೆಗೆ ಭಾರತ ಬಗ್ಗೋ ಮಾತೇ ಇಲ್ಲ. ಉಗ್ರರಿಗೆ ಗೃಹ ಸಚಿವ ಅಮಿತ್ ಶಾ ಖಡಕ್ ಸಂದೇಶ ರವಾನೆ ಮಾಡಿದ್ದಾರೆ. ನಿನ್ನೆ ಘಟನೆ ನಡೆದ ಸ್ಥಳದಿಂದಲೇ ನೇರ ಪ್ರಸಾರದ ದೃಶ್ಯಗಳನ್ನ ನಿಮ್ಮವರೆಗೂ ತಲುಪಿಸ್ತಾ ಇರುವ ಭಾರತದ ಏಕೈಕ ಮೀಡಿಯಾ ನೆಟ್ವರ್ಕ್ ರಿಪಬ್ಲಿಕ್. ನೀವೇನ್ ದೃಶ್ಯಗಳನ್ನ ಗಮನಿಸ್ತಿದ್ದೀರಿ? 24 ಗಂಟೆ, ಕೇವಲ 24 ಗಂಟೆಗಳ ಹಿಂದೆ ಇದು ಪ್ರವಾಸಿಗರ ನೆಚ್ಚಿನ ತಾಣ. ಭಾರತದ ಸ್ವಿಟ್ಜರ್ಲ್ಯಾಂಡ್ ಅಂತ ಹೇಳಿ ಕರೆಯಲಾಗ್ತಾ ಇದ್ದ ಜಾಗ ಇದು. ಇದೇ ಜಾಗದಲ್ಲಿ ಕರ್ನಾಟಕದ ಮಂಜುನಾಥ್, ಇದೇ ಜಾಗದಲ್ಲಿ ಕರ್ನಾಟಕದ ಮಧುಸೂದನ್, ಇದೇ ಜಾಗದಲ್ಲಿ ಕರ್ನಾಟಕದ ಭರತ್ ಭೂಷಣ್, ಈ ಮೂವರ ಕುಟುಂಬ ಕೂಡ ಇದೇ ಜಾಗದಲ್ಲಿ ನಿಂತು ತಮ್ಮ ಕುಟುಂಬ ವರ್ಗದ ಜೊತೆಯಲ್ಲಿ ಖುಷಿಯ ಕ್ಷಣಗಳನ್ನ ಕಣ್ತುಂಬಿಕೊಳ್ತಾ ಇದ್ರು. ಇದೇ ಜಾಗ, ಸ್ಕ್ರೀನ್ ಮೇಲೆ ಗಮನಿಸ್ತಾ ಇರುವ ಇದೇ ಜಾಗ ಕೇವಲ 24 ಗಂಟೆಗಳ ಅಂತರದಲ್ಲಿ ಭಾರತೀಯರ, ಅಮಾಯಕ ಹಿಂದೂ ಪ್ರವಾಸಿಗರ ರಕ್ತವನ್ನ ಕಂಡಿದೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇರುವ ಜಾಗ ಕೇವಲ 24 ಗಂಟೆಗಳ ಹಿಂದೆ ಮಕ್ಕಳು ಖುಷಿ ಖುಷಿಯಾಗಿ ಆಟ ಆಡ್ತಾ ಇದ್ದ ಜಾಗ, ಕುಟುಂಬಸ್ಥರು ಜೊತೆಯಲ್ಲಿ ಸುಂದರವಾದ ಕ್ಷಣಗಳನ್ನ ಕಳೀತಾ ಇದ್ದ ಜಾಗ. ಆದ್ರೆ ಅದೇ ಜಾಗ ಇದೀಗ ಉಗ್ರರ ಅಟ್ಟಹಾಸಕ್ಕೆ ಸಾಕ್ಷಿಯಾದ ನೆಲವಾಗಿ ಪರಿವರ್ತನೆಯಾಗಿದೆ. ಭಾರತೀಯ ಸೇನಾಪಡೆ ಇದೀಗ ಅದೇ ಜಾಗದಲ್ಲಿ ಬೀಡು ಬಿಟ್ಟಿದೆ. ಘಟನೆಯ ಹಿಂದಿರುವ ಒಬ್ಬೊಬ್ಬ ಭಯೋತ್ಪಾದಕನನ್ನ ಕೂಡ ಹುಡುಕಿ ಕೊಲ್ಲಬೇಕು ಅನ್ನೋ ಒತ್ತಡ ಕೂಡ ಹೆಚ್ಚಾಗ್ತಾ ಇದೆ. ಹರಿ ಇದ್ದಾರೆ, ಬೆಳಗಿನಿಂದಲೂ ನಮ್ ಜೊತೆಯಲ್ಲೇ ಇದ್ದಾರೆ. ಸರ್, ಧನ್ಯವಾದ ನಿಮ್ಮ ಸಮಯಕ್ಕಾಗಿ. ವಿಶೇಷವಾಗಿ ಅಮಿತ್ ಶಾ ಅವರು ಹೋದ್ರು, ಅಲ್ಲಿನ ಸ್ಥಳ ಪರಿವೀಕ್ಷಣೆ ಮಾಡಿದ್ರು, ಹೈ ಲೆವೆಲ್ ಮೀಟಿಂಗ್ ಕೂಡ ಆಗ್ತಾ ಇದೆ. ಭಾರತೀಯರು ಪ್ರತಿಯೊಬ್ಬರು ನಿರೀಕ್ಷೆ ಮಾಡೋದು ತಕ್ಷಣಕ್ಕೆ ಉಗ್ರರನ್ನ ಹೆಡೆಮುರಿ ಕಟ್ಟಬೇಕು, ಪಾಕಿಸ್ತಾನದ ವಿರುದ್ಧ ಸಮರ ಸಾರಬೇಕು. ಬಟ್ ಅಷ್ಟು ಸುಲಭ ಇದೆಯಾ? ಗ್ರೌಂಡ್ ರಿಯಾಲಿಟಿ ಏನ್ ಹೇಳುತ್ತೆ?
ಗ್ರೌಂಡ್ ರಿಯಾಲಿಟಿ ಅಂದ್ರೆ ಇದು ಮಾನಸಿಕ ಸ್ಥಿತಿ ಅಷ್ಟೇ. ಮನಸ್ಸು ಮಾಡಿ ಕರೆಕ್ಟಾಗಿ ಇವರು ಸಾಲಿಡ್ ಆಗಿ ಒಂದು ಕೆಲಿಬ್ರೇಟೆಡ್ ಅಟ್ಯಾಕ್ ಅಂತೀವಿ, ಕೆಲಿಬ್ರೇಟೆಡ್ ಯೋಚನೆ ಲೆಕ್ಕಾಚಾರ ಮಾಡಿ ಒಂದು ಅಟ್ಯಾಕ್ ಮಾಡಲಿಕ್ಕೆ ಯಾವ ಅಡೆತಡೆ ಇಲ್ಲ.
ಎಲ್ಲದಕ್ಕೂ ಸುಪೀರಿಯಾರಿಟಿ ನಮ್ಮಲ್ಲಿದೆ. ನಮ್ಮಲ್ಲಿ ಯಾವ ಯಾವ ವಿಷಯಗಳಿಲ್ಲ. ನಮ್ಮಲ್ಲಿ ವೀರ ಯೋಧರುಗಳಿದ್ದಾರೆ, ಒಳ್ಳೆ ಒಳ್ಳೆ ಲೀಡರ್ಶಿಪ್, ಒಳ್ಳೆ ಒಳ್ಳೆ ಕಮಾಂಡರ್ಸ್ಗಳಿದ್ದಾರೆ, ಬ್ರಿಗೇಡ್ ಕಮಾಂಡರ್ಸ್ಗಳಿದ್ದಾರೆ, ಕರ್ನಲ್ಸ್ ಇದ್ದಾರೆ, ಮೇಜರ್ ಜನರಲ್ಸ್ಗಳಿದ್ದಾರೆ, ಲೆಫ್ಟಿನೆಂಟ್ ಜನರಲ್ಗಳಿದ್ದಾರೆ.
ಹ್ಮ್
ಎಲ್ಲದಕ್ಕಿಂತ ಮುಖ್ಯ ಸೇನಾ ಮುಖ್ಯಸ್ಥರು ಭಯಂಕರ ಕೆಪಾಸಿಟಿ ಅವರು ಇದ್ದಾರೆ. ಇಂತ ನಮ್ಮಲ್ಲಿ ಯಾವ ಶಸ್ತ್ರಾಸ್ತ್ರಗಳಿಲ್ವಾ? ಇಲ್ಲ, ಎಲ್ಲವೂ ಇದೆ, ಪ್ರತಿಯೊಂದು ಇದೆ. ಇದು it's a question of taking a decision. ನಾವು ಒಂದ್ಸರಿ ಡಿಸಿಷನ್ ತಗೊಂಡ್ಮೇಲೆ ಅವರನ್ನ ನಾನು ಹೇಳ್ತೀನಲ್ಲ ಸ್ಮಿತಾ ಅವರೇ, ಇದು 4 ಜನ ಉಗ್ರವಾದಿಗಳನ್ನ ಅವ್ರನ್ನ ಹೆಂಗೂ ಕೊಲ್ತೀವಿ.
ಹ್ಮ್ ಹ್ಮ್ ಹ್ಮ್
ಈಗ ಇವತ್ತು ರಾತ್ರಿ ಒಳಗೆ ಅವ್ರು ಸಿಗ್ತಾರೆ, ಅವರು ಎಲ್ಲಿ ಅದು ಖಂಡಿತ ಅವ್ರ ಹೆಣ ಉರುಳ್ಳೆ ಉರುಳ್ಳೆ ಉರುಳುತ್ತೆ. ಇಷ್ಟಕ್ಕಲ್ಲ ಇದು, ಇವ್ರನ್ನ ಯಾರು ಹ್ಯಾಂಡಲ್ ಮಾಡಿದ್ದಾರೆ ಆ ಬುಡಕ್ಕೆ ನಾವು ಇಡಬೇಕೀಗ. ಅದು POKಯಲ್ಲಿ ಟೆರರಿಸ್ಟ್ ಹೈಬ್ಸ್ ಇದೆ, ಅವರಿಗೆ ಲಷ್ಕರ್ ಎ ತೊಯ್ಬಾದು ಮೈನ್ ಹೆಡ್ ಕ್ವಾರ್ಟರ್ಸ್ ಅಲ್ಲೇ ಇರೋದು.
ಹ್ಮ್
ಅಲ್ಲಿ ನುಗ್ಗಿ ಅಲ್ಲಿ ಒಡೆದು ಅವ್ರನ್ನ ಧ್ವಂಸ ಮಾಡಬೇಕು. ನಮ್ಮಲ್ಲಿರುವ ಎಲ್ಲಾ ವೆಪನ್ಸ್ಗಳನ್ನು, ಆರ್ಟಿಲರಿ ಗನ್ ಆಗಲಿ, ಮಿಸೈಲ್ಸ್ಗಳಾಗಲಿ, ಡ್ರೋನ್ಗಳಾಗಲಿ, ಪ್ರತಿ ಒಂದರ ಇದನ್ನು ತಗೊಂಡೋಗಿ ಅಟ್ಯಾಕ್ ಹೆಲಿಕಾಪ್ಟರ್ಸ್ಗಳನ್ನ ಯೂಸ್ ಮಾಡಿ, ಅಟ್ಯಾಕ್ ಹೆಲಿಕಾಪ್ಟರ್ಸ್ ಇದ್ರೆ ಒಳಗೆ ಹೋಗಿ ಅವ್ರನ್ನ ಅವರವರ ಸ್ಥಾನಕ್ಕೆ ಬಾಂಬ್ಗಳು ಹಾಕಿ ಪುಡಿ ಮಾಡಬೇಕು. ಇದೇ ಲಾಸ್ಟ್ ನಾನು ಹೇಳ್ತಾ ಇದ್ದೀನಿ. ಈಗ ಒಳ್ಳೆ ಇದಕ್ಕಿಂತ ಯಾವಾಗ ದೋಸೆ ತವ ಇದೆಯಲ್ಲ ಬಿಸಿ, ಆ ಬಿಸಿ ಇದ್ದಾಗಲೇ ದೋಸೆ ಹಾಕಿಬೇಕು.
ಕರೆಕ್ಟ್. ಬಟ್ ಹರಿ ಸರ್, ಅಷ್ಟು ಸುಲಭ ಇದೆಯಾ ಅಂತ ಹೇಳಿ ಈಗ ಭಾರತ ಪಾಕಿಸ್ತಾನದ ಗಡಿ ಒಳಗ್ ಹೋಗಿ ನುಗ್ಗಿ ಅಟ್ಯಾಕ್ ಮಾಡ್ಬೇಕು ಅಂದ್ರೆ ನಮಗ್ ಗೊತ್ತು ಬೇರೆ ಬೇರೆ ದೇಶಗಳ ಪ್ರಭಾವ ಪರಿಣಾಮ ಕೂಡ ಅಲ್ಲಿ ವರ್ಕ್ ಆಗುತ್ತೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನಕ್ಕೂ ಬೆಂಬಲ ಕೊಡೋ ಕೆಲ ರಾಷ್ಟ್ರಗಳು ಅನಿವಾರ್ಯವಾಗಿದೆ, ನಮ್ ದುರಾದೃಷ್ಟ ಕೂಡ ಅದು. ಹೀಗಾಗಿ ಅಷ್ಟು ಸುಲಭ ಇದೆಯಾ? ಭಾರತದ ನಿರ್ಧಾರ ಅಷ್ಟು ಸುಲಭವಾಗಿ ಕೈಗೊಳ್ಬೋದಾ?
ಈಗ ಇಲ್ಲಿವರೆಗೆ ಬರೀ ಮೀನಾಮೇಷ ಎಣಿಸ್ತಾ ಇದ್ರು. ಮುಂಚೆನೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿದೀವಿ.
ಹ್ಮ್
ಮೋದಿಯವರು ಫಸ್ಟ್ ಟೈಮ್ ಇಂಡಿಯನ್ ಹಿಸ್ಟ್ರಿಯಲ್ಲಿ ಒಳಗೆ ನುಗ್ಗಿ ಓಡಿಸಿದ್ದಾರೆ, ಬಾಲಕೋಟ್ ಸ್ಟ್ರೈಕ್ ಆಗಲಿ ಇದಾಗಲಿ.
ಹ್ಮ್
ಇದನ್ನು ನಾವು ಎಲ್ಲಾ ಪ್ಲಾನ್ಗಳು ರೆಡಿ ಇದೆ. ಈಗ ನಾವು ಅಂತಾರಾಷ್ಟ್ರೀಯ ಏನು ಒಂದು ಪ್ರತಿಕ್ರಿಯೆ ಬರುತ್ತೆ, ಹಾಗೆ ಬರುತ್ತೆ, ಹೀಗೆ ಬರುತ್ತೆ ಅಂತ ಹೇಳ್ತಿದ್ದೀವಿ. ನೀವು ಲೆಕ್ಕ ಹಾಕಿ, ಇಸ್ರೇಲ್ ಅಲ್ಲಿ ಆದಾಗ ಇಸ್ರೇಲ್ ಯಾರ ಯಾರ ರಾಷ್ಟ್ರಗಳನ್ನ ಕೇಳ್ಕೊಂಡು ಅಟ್ಯಾಕ್ ಮಾಡ್ತು ಹಮಾಸ್ ಮೇಲೆ?
ಹ್ಮ್
ತಮ್ಮ ರಕ್ಷಣೆ, ನಮ್ಮ ದೇಶದ ರಕ್ಷಣೆ ನಮ್ಮ ಜವಾಬ್ದಾರಿ ಅದು. ನಮ್ಮ ದೇಶದ ಪ್ರಜೆಗಳು ಅವರು ಪ್ರವಾಸಿಗರು ಹೋಗಿದ್ದಾರೆ, ಯಾವ ವಿಶ್ವಾಸದ ಮೇಲೆ ಹೋಗಿದ್ದಾರೆ, ಸರ್ಕಾರ ನಮಗೆ ಸೂಕ್ತವಾಗಿ ಪ್ರೊಟೆಕ್ಷನ್ ಕೊಡ್ತದೆ.
ಹ್ಮ್
ನಮ್ಮ ದೇಶದ ಅಮಾಯಕರಿಗೆ ಅವರು ಸಾಯಿಸ್ತಾ ಇರಬೇಕಾದ್ರೆ ಇನ್ನೇನು ಅಂತಾರಾಷ್ಟ್ರೀಯ ಪ್ರಜರು ಇನ್ನು ಯಾವ ಯೋಚನೆ ಮಾಡ್ತಾ ಇದ್ದೀರಿ ನೀವು? ನೀವು ಏನು ಯೋಚನೆ ಮಾಡುವುದಿಲ್ಲ. ಯಾಕೆಂತ ಹೇಳಿದ್ರೆ ಎಸ್ಪೆಷಲಿ ಪಾಕಿಸ್ತಾನಕ್ಕೆ ಯಾವುದೇ ಡೈಲಾಗ್ಸ್ಗಳ ಜರೂರತ್ತಿಲ್ಲ. ಅವರಿಗೆ ಬೇಕು ಗನ್ಸ್, ಗನ್ ಬುಲೆಟ್ಸ್.
ಹ್ಮ್ ಹ್ಮ್
ಅವರ ಫೈರಿಂಗ್ ಮಾಡಿ ಮಾಡಿ ಅವ್ರನ್ನ ಚೆನ್ನಾಗಿ ಇನ್ನೊಂದು 10-15 ವರ್ಷ ಹೇಳ್ಬಾರ್ದು, ಆ ರೀತಿ ಮಾಡಬೇಕು.
ಹ್ಮ್ ಈ ಅಮೆರಿಕ ಮೇಡ್ ವೆಪನ್ಗಳೆಲ್ಲ ಉಗ್ರರ ಕೈಗೆ ಸಿಗ್ಲಿಕ್ಕೆ ಪಾಕಿಸ್ತಾನದ ಬೆಂಬಲ ಇಲ್ಲದೆ ಸಾಧ್ಯ ಆಗತ್ತಾ?
ಅದು ಆಗ್ಲಿಕ್ಕೆ ಉಂಟಂತ ನನ್ನ ಇದು ಇಲ್ಲ. ಅದು
ಒಬ್ಬ ಉಗ್ರರ ಕೈಯಲ್ಲಿ ಒಂದು ವಿದೇಶಿ ವೆಪನ್ಗಳು ಸಿಗೋದಷ್ಟು ಸುಲಭ ಇದೆಯಾ ಅಂತ?
ಹೌದು. ಈಗ ಅಫ್ಘಾನಿಸ್ತಾನದಾಗಲಿ ಪಾಕಿಸ್ತಾನದ ಬಲೂಚಿಸ್ತಾನ್, ಪಾಕಿಸ್ತಾನ ನೋಡಿ, ಅಲ್ಲಿ ತರಕಾರಿ ಅಂಗಡಿಗಳಂಗೆ ಗನ್ಗಳನ್ನ ಮಾರ್ತಾ ಇದ್ದಾರೆ.
ಹ್ಮ್
ಇದರ ಅರ್ಥ ಅಮೆರಿಕ ಸಪೋರ್ಟ್ ಟೆರರಿಸ್ಟ್ ಕೊಡ್ತಾ ಇದ್ದಾರೆ ಅಂತ ಅವ್ರು ಮಾರ್ತಾ ಇದ್ದಾರೆ.
ಹ್ಮ್ ಹ್ಮ್
ಮಾರುವ ಐಟಮ್ಸ್ ಅನ್ನ ಫ್ರೀಯಾಗಿ ಸಬ್ಸಿಡಿ ಕೊಟ್ಟಿದ್ದನ್ನ ಅವ್ರು ತಗೊಳ್ತಾ ಇದ್ದಾರೆ. ಚಿಕ್ಕ ಮಗು ಒಂದು ಹೈಸ್ಕೂಲ್ ಪ್ರೈಮರಿ ಸ್ಕೂಲ್ ಮಕ್ಕಳಿಗೆ ಕೈಯಲ್ಲಿ ಗನ್ ಕೊಟ್ಟು ಜಿಹಾದ್ ಮಾಡು, ಇಂಡಿಯಾಕ್ಕೆ ಫೈರ್ ಮಾಡು, ಅವರ ಬ್ರೈನ್ ವಾಶ್ ಮಾಡಿ ಮಾಡಿ ರೆಡಿ ಮಾಡಿರ್ತಾರೆ. ಇಂಥ ಇದರಲ್ಲಿ ಯಾರು ನಿಮ್ಮನ್ನ ಶಸ್ತ್ರಾಸ್ತ್ರಗಳನ್ನು ತಗೊಂಡಿದ್ದಾರೋ ಅವರ ಎದುರಿಗೆ ನೀವು ಮಾತಾಡ್ತಾ ಇಲ್ಲ. ಈಗ ಈ ರೀತಿ ಏಡಿಗಳಲ್ಲ ನಾವು. ಯಾರು ಪ್ರವಾಸಕ್ಕೆ ಬಂದಿದ್ದಾರೆ ಅಂತವ್ರ ಮೇಲೆ ಇವರು ಅಟ್ಯಾಕ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅವ್ರ ಕೈಲಿ ಗನ್ ಇರಲಿಲ್ಲ, ಬಾಂಬ್ಗಳಿಲ್ಲ, ಗ್ರೆನೇಡ್ ಇಲ್ಲ, ಅಂತವ್ರನ್ನ ಇವರು ಸಾಯಿಸಿದ್ದಾರೆ. ಇವರಂತಹ ನಪುಂಸಕ ದರಿದ್ರ ನಾಯಿಗಳು ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ಇವರಿಗೆ ಒಂದೇ ಒಂದು ಉತ್ತರ, ಅಟ್ಯಾಕ್ ಮಾಡಿ ಪೂರಾ LOC ಎಲ್ಲಿ ಎಷ್ಟೆಷ್ಟು ಬಂಕರ್ಸ್ಗಳಿದ್ದನ್ನ ಪುಡಿ ಮಾಡಿ. ಒಬ್ಬ ನಮ್ಮ ನಾಗರಿಕ ಸತ್ತರೆ 10 ಜನ 20 ಜನ ಪಾಕಿಸ್ತಾನ ಸೋಲ್ಜರ್ಸ್ ಅನ್ನ ತೆಗೀರಿ.
ಹ್ಮ್
ಉಗ್ರವಾದಿಗಳನ್ನ ಹುಡುಕ್ಲಿಕ್ಕೆ ಹೋಗಬೇಡಿ. ಈಗ ಹೋಗಿ ಸೀದಾ ಹಾಕಿ ಒಳಗೆ. ಉಗ್ರವಾದಿಗಳು ಹೇಗೂ ಸಿಕ್ಕೇ ಸಿಗ್ತಾರೆ. ಎಲ್ಲ ಹ್ಯಾಂಡಲರ್ಸ್ ಪಾಕಿಸ್ತಾನದಲ್ಲಿದೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಈಗ ಅಮರನಾಥ್ ಯಾತ್ರೆ ನಡೀತಾ ಇದೆ, ನಡೀಬೋದು ಈಗ ನೆಕ್ಸ್ಟ್ ಮಂತ್ ಇಂದ, ಜೂನ್ ಇಂದ.
ಹ್ಮ್ ಹ್ಮ್
ನಾವು ಈಗ ಲಕ್ಷಗಟ್ಟಲೆ ಜನ ಹೋಗಿದೆ ಎಲ್ಲ. ನಾವು ಯಾವ ಟೈಮಲ್ಲಿ ರಿಲ್ಯಾಕ್ಸ್ ಇರುವ ಆಗಿಲ್ಲ.
ಹ್ಮ್ ಹ್ಮ್
ಬಟ್ ಅಮರನಾಥ್ ಯಾತ್ರೆ ಈ ಸರಿ ಯಾವ ಕಾರಣಕ್ಕೂ ನಿಲ್ಲಬಾರದು. ಒಂದು ವೇಳೆ ಅಮರನಾಥ್ ಯಾತ್ರೆ ನಿಂತರೆ ಅದರ ಅರ್ಥ ಅವರಿಗೆ ಶರಣಾದಂಗ ಆಯ್ತು.
ನಿಜ.
ನಾವು ಏನ್ ಮಾಡಬೇಕು ಅದಕ್ಕೆ ಹಿಂದಿಯಲ್ಲಿ ನಾವು ಹೇಳ್ತೇವೆ, ಸರ್ ಕಟ್ ಸಕ್ತಾ ಹೈ ಲೇಕಿನ್ ಸರ್ ಜುಕಾ ನಹೀ ಸಕ್ತಾ.
ಎಕ್ಸಾಕ್ಟ್ಲಿ.
ನಮ್ಮ ತಲೆ ಕಟ್ಟಾಗ್ಬೋದು, ಆದ್ರೆ ನಾವು ನಿಮ್ಮನ್ನ ತಲೆ ಬಗ್ಗಿಸೋದಿಲ್ಲ.
ಹ್ಮ್
ನಾವು ತಲೆ ಬಗ್ಗಿಸಬಾರ್ದು. ಅವರಿಗೆ ಫುಲ್ ಅವ್ರಿಗೆ ಇನ್ನೊಂದು 10 ವರ್ಷ ತನಕ ಹೇಳ್ಬಾರ್ದು. ಆ ರೀತಿ ಮಾಡಬೇಕು. ಆ ವಿಧವೆಯರು ಗಂಡನ ಜೊತೆಯಲ್ಲಿ ಹೋದವರು ವಾಪಸ್ ಗಂಡನ ಮೃತದೇಹ ತಗೊಂಡು ಚಿಕ್ಕಮಗಳೂರಿಗೆ ಇಲ್ಲ ಶಿವಮೊಗ್ಗಕ್ಕೆ ಇಲ್ಲ ಬೇರೆ ಮತ್ತಿಕೆರೆಗೆ ಬರಬೇಕಾದ್ರೆ ಹೇಗಿರ್ಬೇಕು ಅವ್ರ ಮನೆಯಲ್ಲಿ? ಅವ್ರು ಯಾವ ತಪ್ಪು ಮಾಡಿದ್ದಾರೆ?
ನಿಜ ನಿಜ.
ಏನಾದ್ರೂ ಇವರಿಗೆ ಮರ್ಯಾದೆ ಇದೆಯಾ? ಶಸ್ತ್ರಗಳು ಇಟ್ಕೊಂಡದ್ದೆ ನಮ್ಮ Rajput regiment, Jat regiment, Madras ರೆಜಿಮೆಂಟ್ಸ್ಗಳು ಇವ್ರ ಜೊತೆ ಫೈಟ್ ಮಾಡ್ಲಿಕ್ಕೆ ಇವರಿಗೆ ತಾಕತ್ತಿದೆಯಾ?
ಹ್ಮ್
ಇವರ ಈ ರೀತಿಯ ನಮ್ಮ ಜನರಲ್ಸ್ಗಳ ರೀತಿ ಆ ಕೆಪಾಸಿಟಿ ಇದೆಯಾ ಅವರಿಗೆ? ಇವರು ಬರೀ ಧರ್ಮಗಳನ್ನ ಒಂದು ಧರ್ಮವನ್ನ ಇನ್ನೊಂದು ಧರ್ಮ ಹೇಳಲಿಕ್ಕೆ ಪ್ಯಾಂಟ್ ಬಿಚ್ಚಿ ಚೆಕ್ ಮಾಡ್ತಾ ಇದ್ದಾರೆ. ನೀವು ಯಾವ ಧರ್ಮ? ಕುರಾನ್ ಓದಿಸ್ತಾ ಇದ್ದಾರೆ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ. ಒಂದ್ ಚಿಕ್ಕ ಬ್ರೇಕ್ ಹೋಗೋ ಸಮಯ. ಬ್ರೇಕ್ ಆದ ನಂತರದಲ್ಲಿ ಭಾರತೀಯ ಸೇನೆ ಸಶಕ್ತವಾಗಿದೆ, ಹಾಗಾದ್ರೆ ಕೈ ಕಟ್ಟು ಕೂತಿರೋದು ಯಾಕೆ? ಇದ್ರ ಬಗ್ಗೆ ಮಾತುಕತೆ ಮುಂದುವರಿಸ್ತೀವಿ. ಹಾಗೆ ಪೆಹಲ್ಗಾಮ್ನಿಂದಲೇ ನೇರ ಪ್ರಸಾರದ ದೃಶ್ಯಗಳು, ಅಪ್ಡೇಟ್ಸ್ಗಳು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ಬ್ರೇಕ್ ಆದ್ಮೇಲೆ.